ನಟ ಯಶ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ನಟ ಯಶ್ ಅವರು ಈಗ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ ಯಶ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಚಿತ್ರರಂಗ ಕಂಡದ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಕೇವಲ ನಟ ಮಾತ್ರ ಅಲ್ಲದೆ ನಿರ್ಮಾಪಕರಾಗಿ ಕೂಡ ಸಾಕಷ್ಟು ಹೆಸರು ಮಾಡಿದಂಥ ನಟ ಯಶ್ ಚೋಪ್ರಾ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಈಗಾಗಲೇ ವಯಸ್ಸು ಕಾಯಿಲೆಯಿಂದ ಬಳಲುತ್ತಿದ್ದಂಥ ಯಶ್ ಚೋಪ್ರಾ ಅವರು ಇದೀಗ ಹೃದಯಾಘಾತಕ್ಕೆ ಒಳಗಾಗಿ ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲೇ ಈಗ ಕೊನೆ ಸೆಳೆದಿದ್ದಾರೆ. ಸದ್ಯ ಪತ್ನಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳನ್ನು ಬಿಟ್ಟು ಅಗಲಿರುವಂತಹ ನಟ ಯಶ್ ಚೋಪ್ರಾ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಬಾಲಿವುಡ್ನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ಸ್ವಂತ ಪ್ರೊಡಕ್ಷನ್ ಹೌಸ್ಗಳನ್ನು ಕೂಡ ಹೊಂದಿ ಸಾಕಷ್ಟು ಜನ ಯುವ ನಟರಿಗೆ, ಯುವ ನಟಿಯರಿಗೆ ಅವಕಾಶ ಮಾಡಿಕೊಟ್ಟಂಥ ಹೆಗ್ಗಳಿಕೆ ಯಶ್ ಚೋಪ್ರಾ ಅವರಿಗೆ ಸೇರ್ತದೆ. ಮತ್ತು ಬಾಲಿವುಡ್ನಲ್ಲೇ ಅವ್ರದ್ದೇ ಆದಂಥ ಬಿಗ್ ಪ್ರೊಡಕ್ಷನ್ಸ್ಗಳು ಹೊಂದಿದೆ. ಇನ್ನು ಯಶ್ ಚೋಪ್ರಾ ಅವರ ಪ್ರೊಡಕ್ಷನ್ಸಲ್ಲಿ ಕೆಲಸ ಮಾಡೋದು ಅಂತಂದರೆ ಒಂದು ದೊಡ್ಡ ಅದೃಷ್ಟ ಅಂತಲೇ ನಟ ನಟಿಯರು ಕೂಡ ಹೇಳ್ಕೊಳ್ತಿದ್ರು. ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ಅಮಿ ಅಮಿತ್ ಅಂತ ಅವರಿಗೆಲ್ಲರಿಗೂ ಕೂಡ ಹೆಸರು ತಂದು ಕೊಟ್ಟಂಥ ಯಶ್ ಚೋಪ್ರಾ ಪ್ರೊಡಕ್ಷನ್ಸ್ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ, ನಿರ್ಮಾಪಕ, ಪ್ರೊಡಕ್ಷನ್ ಹೌಸ್ ಮಾಲೀಕ ಈಗ ವಿಧಿವಶರಾಗಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ.